ಫ್ರೆಂಡ್ ಅಪ್ಪ, ಪದೈದೇಳು ಫ್ರೆಂಡ್ ಇಲ್ಲ, ಪದೈದೇಳು ಇರುವೆ ಏಳು ಫ್ರೆಂಡು.
ಏ ಬ್ಯಾಡವಣ್ಣ, ನನ್ಗೆ ಹಾಕ್ಬೇಡ ದೇವ್ರಣ್ಣ.
ಏ ಇರೋಣ ಅಣ್ಣ, ಎಟ್ಲೆ ಇರ ಇದು. ಹದಿನೈದು ವರ್ಷ ಸರ್ವಿಸ್ ನಮ್ಗೆ ಇಬ್ಬರಿಗೂ.
ಸಾ ಮಾಡ್ಬೇಕು, ಸಾ ಮಾಡ್ಬೇಕು.
ಬೇಸಾಯ ಮಾಡ್ತೀಯ, ಬೇಸಾಯ ಮಾಡ್ತೀಯ ನಿಜ ಲಾಭ ಇತ್ತು. ಮನೆಯಲ್ಲಿಗೆ ಮಾಡೋ ಏನ್ ಮಾಡೋಲ್ಲ, ಕಮ್ತ ಗಿಮ್ತ ಎಲ್ಲ ಮಾಡೋ.
ಅಲ್ಲಣ್ಣ, ನಿನ್ನಿಂದ ಒಂದು ರೊಟ್ಟಿ ದುಡ್ಕೋಬೇಕಷ್ಟೆ.
ರೊಟ್ಟಿ ಅಲ್ಲ, ನನಗ್ ರೊಟ್ಟಿ ಸಿಗಲ್ಲ, ಬೇಜಾರ್ ರೊಟ್ಟಿ ಓದೈತೆ.
ಇಲ್ಲಿಂದ ಐದು ಸಾವಿರ ಅಲ್ಲ, ಇಲ್ಲಿಂದ ಐದು ಸಾವಿರ ಗಾಡಿ ಬಾಡಿಗೆ.
ಆಯ್ತು, ಓಕೆ ಐತೆ
ಹಾ ದಲಾಲಿ ನಿನ್ಗೆ ಗೊತ್ತೈತೆ ನಮ್ಮ haveri ಹೆಂಗೈತೆ ಅನ್ನೋದು.
ಎಲ್ಲ ಕನ್ನಡಿ ಗೊತ್ತೈತೆ ನನ್ಗೂ ನಿಮ್ಗೂ ಎಲ್ಲ ಚರಿತ್ರೆ ಗೊತ್ತೇ ಇರೋದು ಆಯ್ತಾ.
ಹಾ
ಬೇಜಾನ್ ಕಟ್ಕೊಳ್ಳಿ.
ಇಲ್ಲ ಹೋಗೋಣ
ಇಲ್ಲ ನಿಜ ಇಲ್ಲ ಅಲ್ಲ, ನಾನು ಬೆಳಗ್ಗೆಯಿಂದ ನಾನು ಏನ್ ಕೇಳಿದೆ?
ಅಣ್ಣ, ಇವಾಗ ಕೈ ಎಟ್ಟದ್ ಬ್ಯಾಡಣ್ಣ ದೇವರಾಜಣ್ಣ,
ಏ ನಿನ್ ಕೈ ವ್ಯಾಪಾರ ಬರೀ
ಬೇಡ
ಬ್ಯಾಡಣ್ಣ.
ರಜ ರಜ
ಅಣ್ಣ, ಒಂದ್ ನಿಮಿಷ ದೇವರಪ್ಪನ ಇರು, ನಿನ್ ಕಾಲು ಮುಗಿತೀನಿ.
ನಿಮ್ದು
ಒಂದ್ ಐದ್ ನಿಮಿಷ ದೇವರಪ್ಪನ ಇರು, ಎಲ್ಲೆಲ್ಲ ಐತೆ ಇಲ್ಲಿ. ಒಂದ್ ಐದ್ ನಿಮಿಷ ದೇವರಪ್ಪನ ಇರು.
ಎಲ್ಲನ ಇರ್ಲಿ, ಬಟ್ಟೆ ವ್ಯಾಪಾರ ಬೇಡ.
ನೀನು ದೇವರಪ್ಪನ ಇರು ಒಂದ್ ನಿಮಿಷ, ನೀ ದೇವರಾಗು,
ಹ್ಞೂ ಆಯ್ತಪ್ಪ.
ದೇವರಾಗು ನೀನು ಇರೋ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ
ಇರಂಗಪ್ಪ ನಾ
ಇಡು ಪವನ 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 ಒಂದೇ ಸೆಕೆಂಡ್ ಇರು ಪವನ.
ಹಂಗೆ ಅಣ್ಣ, ಒಂದೇ ಒಂದ್ ನಿಮಿಷ, ಒಂದೇ ಒಂದೇ ಇರೋ ಹಂಗೆ ಹಂಗೆ ಹಾಕು, ಬಿಡು ಬಿಡು, ಫ್ರೀ ಬಿಡು ಅಣ್ಣ. ಇದಕ್ಕೆ ಇದಕ್ಕೆ ಹಾಕೊಂಡು ಹೋಗಂತೆ ನಾನು ಆಯ್ತಾ, ಇದ್ರಲ್ಲಿ ಕಮ್ಮಿ ಆಗು ಅಂತೀನಿ.
ಬೇಜಾರ ಬೇಡ, ಬಾಧೆ ಬೀಳ್ಬೇಡ.
ಅದ್ರಲ್ಲಿ ಹಾ, ಇದ್ರಲ್ಲಿ ಕಮ್ಮಿ ಹೊಡಿ, ಇದ್ರಲ್ಲಿ ಆಯ್ತಾ, ಇದ್ರಲ್ಲಿ ಕಮ್ಮಿ ಹೊಡಿ ಅಂತ ನಾನು. ನಮ್ದೇ ಊರ್ದು ಹದಿನೈದು ವರ್ಷ ಸರ್ವಿಸು.
ಏ ಪವನ, ನಾ ಹೇಳಂಗಿಲ್ಲ, ಬೇಜಾನ್ ತಗೊಂಡೆ ನಿನ್ ಕಡೆ, ಇವತ್ತ ನಿನ್ನೆ ತಗೊಂಡ್ ಹೊಂಟಿಲ್ಲ.
ಅದಕ್ಕೆ ಅಣ್ಣ ಏನ್ ಹೇಳ್ತಾನೆ, ಅಣ್ಣನ್ ದೇವರಪ್ಪನ ಇರು ಅಂತಂದ್ರೆ, ಏ ಬಟ್ಟೆ ಹಾಕ್ಬಿಡ ಹಂಗೆ ಕೊಡು ಕೊಡು ಅಂತಾರೆ
ನೋಡಿದೀವಿ ಹೇಳಿ ಸ್ವಾಮಿ ನಿನ್ನ ನಾನು haveri ವ್ಯಾಪಾರ ಬಂದೈತೆ,
ಆಯ್ತಾ. ನಾನ್ ನಿನಗ್ ಬೇಜಾರಾಗಲ್ಲ, ಕೂತ್ಕೋ ಒಂದ್ ನಿಮಿಷ ಕೂತ್ಕೋ.
ಕೂತ್ಕೊಳ್ಳ ನೀನೆ.
ಇವ್ರು ನಮ್ಗೆ ಹದಿನೈದು ವರ್ಷ ಸರ್ವಿಸು. ಶಿವಣ್ಣ
ಈಡ ನೋಡಿ ಎಂಟನೇ ಉಂಡು ಶಿವಣ್ಣ.
ಬಾ ಶಿವಣ್ಣ.
ಹೆಂಗಪ್ಪ?
ಅಣ್ಣ, ನಾನು ನಿನ್ಗೆ ಎತ್ ಕೊಡ್ಸೋನಾಗಿದ್ದೆ, ಕೊಡ್ಸಿದ್ದೀನ ಇಲ್ಲ? ನಾನು ನನ್ನ ನನ್ನಿಂದ ಊಟ ತಿಂದಿದ್ದೆ ಇಲ್ಲ, ಕೊಡ್ಸಿದೀನಾ?
ಏ ಒಂದ್ ಸಾವಿರ ಎತ್ ಕೊಡಿಸಿ, ಅದೆಲ್ಲ ಬೆಳಗ್ಗೆ ತಂದೈತಿ.
ಹದಿನೈದು ವರ್ಷ ಸರ್ವಿಸ್ ಅಲ್ಲಿ ಇಲ್ಲ, ಇದ್ರಲ್ಲಿ ಜಾಸ್ತಿ ಹೊಡಿ.
ಹದಿನೈದು ಯಾಕೆ ಇಪ್ಪತ್ತೆರಡು ವರ್ಷ ಸರ್ವಿಸ್.
ಹುಡುಗರು ಯಾಕೆ ನೀವು ಹೊಸ್ದಾಗ್ ಕಟ್ತಾ ಇದಾರೆ, ಅವ್ರು ನೋವು ತಿನ್ಬಾರ್ದು.
ಪವನ್ ಗೊತ್ತು ಕೇಳ, ಪವನನ್ ಕಡೆ ಎಷ್ಟು ತೊಗೊಂಡೋಗಿನಿ ಕೇಳ.
ತಗೊಂಡಿದ್ದಾರೆ.
ಹೋದ್ ಸಲ ಇದ ಜಾತ್ರೆ ಒಳಗ ಹೋದ್ ಸಲ ಗೊಂದ್ ಕೇಳ ಮುಂದೆ ಎರಡು ಜೊತೆ ತೊಗೊಂಡೋಗ್ಯಾನ. ಹಾ
ಹ್ಞೂ ಗೊತ್ತಾಯ್ತು, ನಾನೇ ಬಿಟ್ಟು ನಾನು ಬೇಡ ಇಲ್ಲ, ನಿಜ ನೋವಾದಿ, ಭಾರಿ ನೋವು ನೋವಾದಿ.
ಬಟ್ಟೆ ಹಾಕೋದ್ ಬೇಡ.
ನೋವು ಕೊಡ್ಬಾರ್ದು ಹುಡುಗರು, ನೋವು ಕೊಡ್ಬಾರ್ದು, ನೋವು ಕೊಡಿಬಾರ್ದು.
ನಾ ಬದುಕ್ ಬ ನಾ ಬದುಕ್ ಬರ್ಲಿ ಅಲ್ಲ, ಸಬ್ಲಂ ಪರ್ಸಿಗೆ ಇನ್ನೊಮ್ಮೆ ಬರ್ಲೇ ಬೇಡ ಅಷ್ಟೇ ಹೇಳ, ಪರ್ಸಿಗೆ ಬರ್ಲೇ ಬೇಡ.
ಅವು ಮೈಸೂರಿನ ಅವು ಬೇಜಾನ್ ಬರ್ಬೇಕಲ್ಲ, ನೀವು ಬಂದ್ರೆ.
ಏ ಎರಡು ಕಣ್ಣ ಎರಡು ಕಣ್ಣಾಗ ಎರಡು ದೀಪ ಉಳಿಬೇಕ. ಒಂದ್
ಹಾ, ಎರಡು ಉಳಿಬೇಕು. ಇಟ್ಲ ಇಟ್ಲ ಯಾವ್ದ ನಿಂತ ಯಾವ್ದ ಇನ್ನೇನ್ ಆಯ್ನಾ ನಾಗಣ್ಣ ಕೆಡ್ದ ಇದ್ದ ಕೆಟ್ಟನೆ ನಾ ಇದು ಕಟ್ಟಿ ಹೊಡ್ಕೊಂಡು ಎದ್ದು ನಾನು ಇಪ್ಪಿಸ್ತಾ ನಿಲ್ಕೆ ಬೇಜಾನ್ ಸರಿ ಪಿಚ್ಚೆ ನಮ್ಮ మా ಸರ್ವೀಸೇ ಬೇರೆ ఉంది. మా హిస్టరీ వద్దు, మా ఇద్దరు హిస్టరీ ಇಲ್ಲ ನಿಜ ಕೊಡ್ರಿ ಐತೆ ನಿಜ ಕಡೆ
ಬ್ಯಾಡಣ್ಣ, ಇಲ್ಲಿಂದ ಐದು ಸಾವಿರ ಅಲ್ಲಿ ಐದು ಸಾವಿರ ಗಾಡಿ ಬಾಡಿಗೆ
ಹಾ, ದೂರ ಹೋಗೋಣ.
ಹುಡುಗರು ಆಯ್ತು, ನನಗಿನ್ನ ಬೇಜಾನ್ ಐತೆ.
ಇತ್ತು. ಏ ನಿನ್ ತಲ್ಯಾಗ ಗುರು ಐತಿ ನಿನ್ ತಲ್ಯಾಗ.
ಇಲ್ಲ ನಿಜ ಇಲ್ಲ, ಆ ಗುರಿ ಇಲ್ಲ.
ಈಗ ನಾರಾಯಣ ಇತ್ತ ಗೀಟ್ರ ಬಾಗ್ಲ ತೆಗಿ ಅಂತ ಕೇಳಿದ್ ನಿಜಾನ?
ಆ ನಿಜ ಆ ನಿಜ.
ಹಾ,
ಯವ್ವ.
ನೀನ್ ನಡಿ, ನಿನ್ನ
ನೀ ನಡಿಯೋ ಮರ್ಯ, ನಿನ್ನ ನಿನ್ ಕೊಟ್ಟಾಗ ಏನಂದೆ?
ನೀನ್ ನಡಿ ನನ್ನ
ನಮ್ಮ ಅಣ್ಣ ಎತ್ತಗರ ಅವನು.
ನಮ್ಮ ಅಣ್ಣಾರಾದ್ರೆ ಹ್ಮ್
ಏ ನಮ್ಮ ಅಣ್ಣ ಇತ್ತಗ. ಹಾಂ, ನೀ ಬೇಜಾರಾಗಬೇಡ.
ಇಲ್ಲ ಬೇಜಾರೇನಿಲ್ಲ, ಬೇಜಾರಾದ್ರೆ ನಾನೇನು ಕೇಳೋದು ಬೆಳಗ್ಗೆ ಇದೆ ಮತ್ತೆ ನಾನು ಹೇಳಿದ್ದು.
ಹಾಂ, ಹೇಳಿದ್ದು ಗೊತ್ತು, ಕೇಳಿದ್ದು ಗೊತ್ತು, ಬೇಡ ಮುಟ್ಟಲ್ ನೋಡು.
ಹಾ
ಹಾಂ,
ಏ ತೋರಿಸಿಲ್ಲ.
ಇರೋಣ, ಯಾರು ತೋರ್ಸೋದು ಬೇಡ, ಇರೋಣಗೆ ಅವ್ರವ್ರ ಇಬ್ಬರೇ ಮಾಡಲಿ.
ನಡೆಯಂಗಿಲ್ಲ.
ಮುಟ್ಟಲ್ಲಪ್ಪ ಅಂದ.
ಏ ತಗೊಂಡೋಗಿ ಏನ್ ಬಾಡಿ.
ಏ
ಬಾರ ಹಂಗ ಎದ್ದು ಹೋದ್ರೆ ಯಾರು ಕೊಡಲ್ಲ ನಮ್ಗೆ.
ನಾನು ಮಾರ್ ತೋರಿಸ್ತೀನಿ ಹೋಗು. ಯಾಕೆ ನಿಮ್ಮವರೆಲ್ಲ ಸಿಟ್ಟ ಮಾಡ್ಕೊಂತವ್ರೆ, ಬೇಡ ನಾನು ಮಾರ್ ತೋರಿಸ್ತೀನಿ ಹೋಗು. ನಂದು ನಿನ್ ಗೆಳತನ ಮೇಲೆ ಮಾಡಿ ತೋರಿಸ್ತೀನಿ ಹೋಗು. ಅವ್ರಿನ್ನ ಹೊಸದ್ ಬಂದವ್ರೆ.
ಅವನು ಇಲ್ಲೇ ನಿನ್ ಪಕ್ಕದಲ್ಲಿ ಅವನ.
ಹಾ ಅದೇ ಹೊಸ್ದಾಗ್ ಬಂದವ್ರು ಎದ್ದೋಗಕ್ಕೆ ಅವರು ಇಲ್ಲೇನೋ ಸ್ಥಾನ ಗೊತ್ತಾಗ್ತಾ ಇಲ್ಲ, ಉಟ್ಬಡಿಕೆ ಏನೋ ಮಾಡಕ್ಕಾಗಲ್ಲ. ಇಲ್ಲ ನಿಜ ಇಲ್ಲ, ಗಂಟಲ್ಲಿ ಹೋಗುತ್ತೆ, ಬೇಜಾನ್ ಗಂಟೆಗೆ ಹೋಗುತ್ತೆ.
ಬ್ಯಾಡ ಹೋಗೋಣ, ಸುಳ್ಳು ಕೊಡೋಣ ಬ್ಯಾಡ ಹೇಳೋಣ ಎತ್ನಂತೇಳಿ.
ನೋವು ತಿಂತಾನೆ ಹುಡುಗ, ಹುಡುಗ ನೋವು ತಿಂತಾನೆ.
ಅವನು ಹೆಂಗಪ್ಪ ಹಾಕೊಂಡು ಹೋಲೆ ಬೇಡ ಜೊತೆ.
ಈಗ ಹೊಸದಲ್ಲಿ ಇದ್ದವ್ರೆ.
ಎರಡು ಕಣ್ಣು ಒಂದೇ ತರ ನೋಡು.
ನಾ ಎರಡು ಕಣ್ಣು ಒಂದೇ ತರ ನೋಡೇನಿ. ನಾನ್ ಕಣ್ಣ ಅಲ್ಲ, ನಾನ್ ಕಣ್ಣ ಬರ್ತಿರ್ತೀವಿ, ನಿನ್ ಕಣ್ಣು ನೋಡಿಲ್ಲ, ಎರಡು ಕಣ್ಣು ನೋಡಿಲ್ಲ ಅಂತ ಕೇಳೇನಿ. ಎತ್ತ
ನಮಗೂ ಜಾಸ್ತಿ ಬೇಜಾರ್ ಮಾಡಿಸ್ತಾ ಇದ್ರು.
ಇಲ್ಲ ನಿಜ ಬೇಜಾನ್.
ನಿನ್ ಗೇಟಿದ್ ಕೊಡಪ್ಪ, ಗೇಟ್ಲಿಕ್ರಿಲ್ಲ ಅದೇನ್ ಬೇಜಾರ್, ನನ್ಗೇನ್ ಬೇಜಾರಾಗಲ್ಲ. ನಾ ಕೇಳೇನಂತ ನಿನ್ನೆ ತುಳು ಚಿನ್ನ ಬಿಡಲ್ಲ.
ಏ ಬರ ಇಲ್ಲಿ, ಕುತ್ಕೋ ಬರ ಇಲ್ಲಿ, ಕುತ್ಕೋ ಬರ, ವ್ಯಾಪಾರದಾಗ ಕುತ್ಕೋ ಬರ, ಕುತ್ಕೋ.
ಎದ್ದಾಡ್ಬೇಡ್ರಿ ವ್ಯಾಪಾರದಲ್ಲಿ. ವ್ಯಾಪಾರ ವ್ಯಾಪಾರ ಬರ್ರಿ, ವ್ಯಾಪಾರ.
ಕೇಳ ಅದು.
ಹೇಳಿ ಬಿಡಪ್ಪ.
ನೀನು ಯಾ ನೀನು ಯಾ ನೀನು ಹೋಗಿ ದೇಶ ಹೋಗಿ ಒಯ್ಯೇನು, ನೀನ್ ಚೆನ್ನಾಗಿರ್ಬೇಕು.
ಏ ಅವನು ಇಲ್ಲೇ ಅಣ್ಣ ತುಮಕೂರು ಪಕ್ಕ.
ನಮ್ದಿಲ್ಲ ತುಮಕೂರು ಬೇಡ, ಅವ್ರ ನಮ್ಮ ಅಣ್ಣಾರ ಅವ್ರು.
ಯಾ ತುಮಕೂರ?
ಇಲ್ಲಿ ತುಮಕೂರು ಚಿಕ್ಕದೊಳ್ಳಿಕರೆ.
ಇಲ್ಲ, ಈ ಕಡೆ ಏನು ನೀನು ಜೊತೆಗಿರ್ಬೋದು
ಹಾ.
ನೀನ್ ನೋಡ್ಕೊಂಡು ಎದ್ದೋಡು ಬಿಡಪ್ಪ.
ಪಾಪ.
ನಿನ್ ನೋಡಿ
ಹೆಂಗಪ್ಪ
ಇಲ್ಲ ನಿಜ ಬೇಜಾರು
ಬ್ಯಾಡ ಹೇಳತ್ನಂತ ಹೇಳು.
ಇಲ್ಲ ಬೇಡ.
ಹಾಂ,
ಅಣ್ಣ, ಇದೊಂದ್ ಕೈ ಕೊಡೋಣ, ಇಲ್ಲಿ ನೆನ್ಸ್ಕೊಂತ ರೈತರಿಗೆ.
ನೆನ್ಸ್ಕೊಂಡದಲ್ಲೋ ಒಂದ್ ನಿಮಿಷ, ಏ ಒಂದ್ ನಿಮಿಷ ಹೇಳಕಿಲ್ಲ, ಗಂಟಿಲ್ಲ ನನ್ಗೆ, ಗಂಟಿಲ್ಲ.
ಏಯ್ ಬರ್ತಾರೆ ಬೆಳಗ್ಲಿಂದ ಕೈ ಇಟ್ಟಿಂದ ನೀ ಬರಗಂಟ ಯಾಕದ ಹೇಳು.
ನಮ್ಮ ಅಣ್ಣಗೆ ಹೇಳ್ದಣ್ಣ, ದಯವಿಟ್ಟು ದೇವರಪ್ಪನ ಇರು ಐದು ನಿಮಿಷ ಅಂತಂದೆ.
ಇದೊಂದ್ ಕೈ ಕೊಡು.
ಯಾಕೆ ನಿಮ್ದು ಅವ್ರದ್ದು ವಯಸ್ಸು ಒಂದೇ ವಯಸ್ಸೆ, ಯಾಕೆ ಇಬ್ರು ಚೆನ್ನಾಗಿರ್ಬೇಕು.
ಕರೆಕ್ಟ್ ಕರೆಕ್ಟ್.
ನೋಡಿ ಕರೆಕ್ಟ್ ಬಂತು.
ನಾವಿಬ್ಬರದು ಸರ್ವಿಸ್ ಆಗೈತೆ.
ಈಗ ನಿಮ್ಮ ಸರ್ವಿಸ್ನಾಗ ಗಿರಾಕಿ ಓಡ್ಕೊಂಡು ಹೋಗ್ಬಾರ್ದು.
ಹಾ, ಕುಂದ್ರಬೇಕು ಅಥವಾ
ಹೆಂಗ್ ದೇವರಾಜಿಗ ಫೈನಲ್ ಹೇಳ್ಬಿಡ, ಇಲ್ಲ ಹಿಂಗೆ ಆಕತಿ ಹಿಂಗಿಲ್ಲ ಅಂತಂದು ಯಾಕೆ ಸುಳ್ಳು ಕುಂಚೋದು ಬೇಡ.
ಬಡ ಬಡ ಮುಗಿಸಿ ಹೇಳ್ರಪ್ಪ ಅತ್ತ ನೀವು.
ಎರಡು ನಿಮಿಷ.
ನೀನ್ ಜಾಸ್ತಿ ಶೌಕಾದಿ ಕೇಳಬಾರ್ದು.
ನಾ ಏನು ಕಮ್ಮಿ ಕೇಳಿಲ್ಲ ಎತ್ತ ನಿನ್ನ?
ಇಲ್ಲ, ನನಗೆ ಕಮ್ಮಿನೇ.
ಅಲ್ಲ, ಬೆಳಕು ಕೇಳ್ದಂಗೆ ಕೇಳಿನಿ ಎತ್ತ?
ಇಲ್ಲ, ನಿಜ.
ಹಾಂ, ಬೆಳಕು ಕೇಳ್ದಂಗೆ ಕೇಳಿನಿ.
ನೀನು ನೀನ್ ಕೇಳ್ತಾ ಇರೋದು ಇದಕ್ಕೂ ಇದಕ್ಕ ಅಮ್ಮ ಗಂಟು ಬೇಜಾರ್ ಅನ್ನತೈತಮ್ಮ.
ನಾನು ಇದಕ್ಕೂ ಕೇಳಿ ಬೇಡಪ್ಪ, ಇದ್ರಾಗ ಇವನ ಕಮ್ಮ ಕೇಳ್ಕೊಂತಾನೆ ಅಂತ ನಾನು.
ಇಲ್ಲ, ನಡೆಯಲ್ಲ ನಡೆಯಲ್ಲ.
ಹಾಂ,
ನೀನ್ ಇಷ್ಟು ಬೇ ಬೇಸಾಡಿದ್ಕೆ ಆಯ್ತಾ?
ಹೂ ಅಂದ್ರೆ ತ್ವರೆ ಬಿಡಿ,
ಹೊಡ್ಕೊಂಡೋತೀಯಾ ಹೊಡ್ಕೊಂಡೋತೀಯಾ?
ಭಾಳ
ದೂರ
ಈ ಸಂತೋಷ ಇದ್ರೆ ಹೊಡ್ಕೊಂಡೋಗು.
ಇಲ್ಲ ಅಣ್ಣ, ನನ್ಗೆ ಅಲ್ಲ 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 ಅಲ್ಲಿ ನನಗೆ ಅಲ್ಲಣ್ಣ, ನಾ ಹೇಳಗಂಟೆ ಕೇಳ.
ಲಾಭ ಆಗಿಲ್ಲ ಅಂದ್ರೆ ನಾಳೆ ದಿವಸ ನಾನು ದುಡ್ಡು ಕೊಡ್ತೀನಿ. ನಾನು ದುಡಿಯೋ ಮಗ ನಿನಗೆ ದುಡ್ಡು ಕೊಡ್ತೀನಿ. ಲಾಸ್ಟ್ ಫೈನಲ್ ಮಾತಿದ್ದು. ಇಷ್ಟು ನೀನ್ ಪೇಸಾಡಿದ್ಕೆ
ಪ್ರಸನ್ನ ನನ್ಕಿಂತ ದೊಡ್ಡವ, ಇಷ್ಟು ಬೆಲೆ ನನ್ನಷ್ಟು ದುಡ್ಡು ಹಾಕಿ ಎತ್ತಂಗಡಿಯಲ್ಲಿ ಯಾವ ಏನ್ದೆ ನಾ ಯಾಕೆ ಧೈರ್ಯ ಮಾಡಿ ಎತ್ತಣಕಂತಾನೆ?
ಆಯ್ತಿರ್ಲಿ, ತಾನೇ ಅದು ಇದು ನಿನ್ನ ಇಷ್ಟ ಇಲ್ಲ, ನಿನ್ನ ಇಷ್ಟ.
ಭಾಳ ದೂರ
ನಾನು ಹೇಳ್ಬಿಟ್ಟಿದ್ದೆ ಫೈನಲ್, ಅದ್ರಲ್ಲಿ ಒಂದು ರೂಪಾಯಿ ಅಂದ್ರೆ ಯಾಕೆ ನೀನು ಇಷ್ಟೊಂದು ಈ ಗೆಳೆತನ ಮೇಲೆ ಹೇಳಿರೋದು, ನಾನು
ಇರ್ಲಿ ಬಿಡು, ಮತ್ತೆ ಇನ್ನೇನು ಮಾಡ.
ಗೆಳೆತನ ಮೇಲೆ ಹೇಳಿರೋದು ಸಂತೋಷ ಏತ್ ಮಾಡ್ತೀನಿ. ನಾನು ಇವಾಗ ಮೆರ ಮೆರವಣಿಗೆ ಹೋಗಿಲ್ಲ ಅಂತಂದ್ರೆ ಇನ್ನೊಂದು ಗಂಟೆ ಟೈಮಲ್ಲಿ ಎತ್ ಮಾಡ್ತೀನಿ.
ಸರಿ, ಆಯ್ತು ಆಯ್ತು,
ಇಲ್ಲಿಗೆ ಕೇಳಿರೋದು ಎತ್ತು ಹಾವೇರಿಯವರು, ಇದು haveri ಅಂತೀನಿ, ಬಳ್ಳಾರಿಯವರು ನಿಜಾಲು ಇಲ್ಲಿ ಕೇಳಿದ್ರು ಬಲಂತ.
ಸರಿ ಸರಿ ಸರಿ. ಏ ಯಾವ ರಮಣವ್ರ ಎಳಗಂಟೆ ಕೇಳ ದೇವರಾಜ, ಅವರೆಲ್ಲ ಮೆಣಸಿನ್ಕಾಯಿ, ನಾವು ಮೆಕ್ಕೆಜೋಳ ಬೆಳೆದಾರ.
ನಾನು ಇದಕ್ಕೂ ಇದಕ್ಕೂ ಕಮ್ಮಿ ಕೊಡಲ್ಲ ಅಂತಂದೆ ಅವ್ರಿಗೆ, ಆಯ್ತಾ? ಇವಾಗ ಏನೋ ದಳ್ಳಾಳಿ ಇಲ್ಲ ಪಲ್ಲಾಳಿ ಇಲ್ಲ, ದಳ್ಳಾಳಿ ಹಿಂಗೆ ತಗೊಂಡೋಗ್ತೀನಿ ಅಂತಂದ್ರು.
ನಾ ಏನ್ ಕಡ್ಲಿಕಾಯಿ ಬೆಳೆದೆ ನಿನ್ನಿಂದ ಏನೋ ಸಂಪಾದನೆ ಮಾಡ್ಕೊಂಡೆ?
ಆಯ್ತಪ್ಪ ಅಂದೆ, ಆಯ್ತಾ ಹಿಂಗೆ ತಗೊಂಡೋಗ್ತೀನಿ ಅಂತಂದ್ರು.
ಇಲ್ಲ, ನನ್ಗೆ ಹತ್ತು ಸಾವಿರ ಕೊಡಕ್ ಕುಂತೇನೆ ದಲಾಲಿ, ಹತ್ತು ಸಾವಿರ ಕೊಡಕ್ ಕುಂತೇನೆ.
ನಮ್ಮಿಬ್ರದ್ದು ಇಲ್ವಲ್ಲ, ನಮ್ಮಿಬ್ರದ್ದು ಏನಿಲ್ವಾ, ಫ್ರೆಂಡ್ಶಿಪ್ ಮೇಲೆ ಅಷ್ಟೇ.
ಮತ್ತೆ
ನಿಜ ಅದ್ರ ಕಮ್ಮಿ ಅಂದ್ರೆ ಹೊಡಿಗೋಣ, ಇಲ್ಲ ನಿಜ ಕೇಳ್ಬೇಡ ದಯವಿಟ್ಟು ಅಂತ ಹಂಗೆ ಇರ್ಲಿ ವಿಶ್ವಾಸ, ವಿಶ್ವಾಸ ಹಂಗೆ ಇರ್ಲಿ, ವಿಶ್ವಾಸ ಹಂಗೆ ಇರ್ಲಿ.
ಬ್ಯಾಡ ತಗೋಣ. ಹೌದಾ?
ఏం చెప్తారో ఏమో అర్థమే ಇಲ್ಲ మీరు చెప్పేది అర్థం ఏం చెప్పరైతావా నోట్ వాపస్ చెప్పరైతావా ఏమా చెప్పరైతావు నువ్వు చెప్పరా ఏం ఎంతరా?
ఆయన ఆయన ఇది కಮ್ಮಿ అడుగుతాడు.
ఆయా
ఆయన ఆయన నా ఫైనల్ ఇట్లా ఇచ్చాడు నేను లాస్ట్ ఫైనల్ ఒక రూపాయి చేయలేదు నేను రూపాయి లేదు.
వాళ్ళు అడిగేదే ఆయా ఆయా
ఆయన ఆయన దీంట్లో కమ్మి యాదానికి యాద గంటల పోయమాట.
ನೀನು ಚೆನ್ನಾಗಿ ಕೇಳಬೇಡ, ನೇರವಾಗಿ ಕೇಳೋಣ, ನೇರವಾಗಿ ಕೇಳ್ಬಿಟ್ಟು.
ಆರು ಐವತ್ತು ಕೇಳಿನಣ್ಣ ನಾನು. ಇಲ್ಲಿಂದ ಐದು ಸಾವಿರ ಗಾಡಿ ಬಾಡಿಗೆ, ಅಲ್ಲಿ ಐದು ಸಾವಿರ ದಲಾಲಿ ಕೊಡೋಕೆ ಐದು ಸಾವಿರ ಹೇಳಿದ್ರೆ ಇಲ್ಲ ದೇವರಾಜ ಗೊತ್ತೈತೆ.
ಬೇಡ, ನಡೆಯಲ್ಲ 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 ಹೇಳು ಕೇಳು ಗೊತ್ತು ನಾನು.
ಪವನ್ ಬಂದಿದ್ದು ಕೇಳ, ನೀವು ಬಂದಿರಿ ಹಾವೇರಿಗೆ, ಅಲ್ಲೆಲ್ಲ ದಲಾಲಿ.
ವ್ಯಾಪಾರ ಮಾಡಿಲ್ಲ ನೀವು. ಎರಡು ನಿಮಿಷದಲ್ಲಿ ಮುಗೀತು.
ಹಾ ಮುಗ್ಸೋಣ ಅಂತ ನೀನು ಏನು ಹೇಳೋಣ ಬೇಡ
ಏ ಬಡ ಬಡ ಮುಗಿಸ್ಬಿಡ ಕೊಡಕ್ ಬಂದಿ.
ನಾ ಏನೇನು
ಅಣ್ಣ, ಏನನ್ನ
ಅಣ್ಣ.
ಕಮ್ಮಿ ಕೇಳಿಲ್ಲ ಲವ್.
ಆಯ್ತಾ?
ಏ ಏ ನೇ ಎಷ್ಟು ಜನ ಮಂದಿ ಕೂತ್ಕೊಂಡ್ಮ್ಯಾಕೆ ಎತ್ ನಿನ್ನವೇ ಅಷ್ಟೇ.
ನಷ್ಟ ಆಯ್ತಾ ಹೋರಿಗಳಲ್ಲಿ ನಿನ್ಗೆ? ನಷ್ಟ ಆಯ್ತಾ ಹೋರಿಗಳಲ್ಲಿ?
ಹಾ ಕುತ್ಕೋ ಕುತ್ಕೊಳ್ಳೋ ಅಭಿ, ನೀನು ಕುತ್ಕೊಳ್ಳೋ ಒಂದ್ ನಿಮಿಷ, ಹೋಗ್ಬೇಡ.
ಹಾ
ಹಾ
ವ್ಯಾಪಾರದಲ್ಲಿ ಎದ್ದೋಗ್ಬೇಡ, ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಎದ್ದೋಗ್ಬೇಡ.
ಕುತ್ಕೋ.
ಟಕ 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 ಅಂತ.
ಹಾ
ಟಕ ಟಕ ತೋಡೋಗ್ತೀಯಪ್ಪ.
ಅವ
ಯಾರು ಭಯ ತಗೊಳಪ್ಪ.
ಬ್ಯಾಡ, ದಾರಿ ಖರ್ಚು ಬಿಟ್ಕೊಡು.
ಇಲ್ಲ ನಿಜ.
ಗಾಡಿ ಹೊಂಟಿದ್ದೆ, ಗಾಡಿ ಹಾಕೊಂಡು ಹೋಗ್ಕನಿ.
ನಿಜ ಗಂಟಿಲ್ಲ.
ಇದೊಂದ್ ಕೈ ಕೊಡೋಣ, ಇದೊಂದ್ ಕೈ ಕೊಡೋದು.
ಗಂಟಿಲ್ಲ ನಿಜ.
ಹೋಗೋಣ, ಎತ್ನಂತಲೇ ಹೇಳೋಣ.
ನಿಜ ಗಂಟಿಲ್ಲ.
ಬ್ಯಾಡ ಹೇಳೋಣ, ಎತ್ನಂತಲೇ.
ಗಂಟಿಲ್ಲ.
ಗಂಟು ಹೋಗ್ತೈತೆ ಬರ್ತೈತೆ.
ಇಲ್ಲ ನಿಜ ಗಂಟಿಲ್ಲ.
ಇದಾಯ ಇಡಿ.
ನಾ ಕಂಡ ನಾನು ಎಷ್ಟು ಬಂಡವಾಳ ಹಾಕಿ ನಾನ್ ನೋಡಕ್ ದೇಶ ಬಂದಿದ್ದೆ ನಿನ್ನಂತಲೇ ಎಷ್ಟ್ ಹಾಕಿ ಅಂತಂದ.
ಎಲ್ಲ ಇಷ್ಟು ನಾನು ತಿಳ್ಕೊಂಡ್ ಬಂದಿರೋದು ಈಗ.
దీంట్లో ఇది కమ్మి చెప్తా ఉండే. లే శివ, శివానికి ఇచ్చే నోటి అక్కడ పోతే అక్కడ ఏం మనే వరకు పోతుంది మరి దేవుడు ఆడో ఇస్తుంది ఏ రా ఇప్పుడు దేశ
ಬಡವರು ನಾವು ರೈತರು.
ఏ ಸುಮ್ಮನೆ ನಿಂಗೆ ಗೊತ್ತಾಗಲ್ಲ ಏನ್ ಎಲ್ಲ ದೇವ್ರು ಕೊಡ್ತಾರೆ ಕೊಡ ದೇಶಕ್ಕೆ ಬೈಲಿ ಚೆನ್ನಾಗಿರ್ಲಿ.
ಇಡೀ ಫ್ರೀ ಇಡಿ ಇಸ್ಬಿಟ್ಟು ಆಯ್ತಾ? ಆಯ್ತಾ? ಈಗ ಕಮ್ಮಿ ಆಯ್ತು. ಫ್ರೆಂಡ್ಶಿಪ್ ಏನು ಮಾತಾಡಕೈತಲ್ಲ, ಲಾಸ್ಟ್ ಫೈನಲ್ ఇట్లా ఇచ్చాడు.
ಇಲ್ಲೇನ್ ಮಾತಾಡಕ್ ಒಂದ್ ಸೌಕರ?
ಆಯ್ತಾ? ಲಾಸ್ಟ್ ಫೈನಲ್ ಇದು ಇಚ್ಚಿಡೆ. ಇದೆ ಇದೆ ಲಾಸ್ಟ್ ಫೈನಲ್ ನಾ ಫ್ರೆಂಡ್ಶಿಪ್ ಏನಂತೆ. ಹ್ಞೂ ಸಿನಿది.
ಏ ಎತ್ನಂತಲೇ ಹೋದಾಗ ಎಲ್ಲರಿಗೂ ಗೊತ್ತಾಗತ್ತೆ.
ಯಾರು ಬೇಡ ಯಾರು ಬೇಡ ಸುಮ್ಮನೆ.
ಎತ್ನಂತಲೇ ಹೋದ್ರೆ ಎಲ್ಲ ಗೊತ್ತಾಗತ್ತೆ.
ಲಾಸ್ಟ್ ಫೈನಲ್ ಏನ್
ಹಣ ಇಡೋಣ.
ಅವ್ರದ್ದು ಗುರಿ.
ಅವ್ರ ಗುರಿ ಐತಿ ಪಾಪ, ಅವ್ರು ಮಾಲ್ ಇದೆ, ಅವ್ರು ಹೇಳ್ತಾ ಇದಾರೆ. ನಮ್ಗೆ ಹೊಡ್ತ ಬೀಳೋದು ನಮ್ಗೆ.
ನಾನು ಒಟ್ಟು ಇದ್ರಾಗ ಹಿಂಗ್ ಹಿಡ್ಕಂತಾನಪ್ಪ.
ಹತ್ತು ಸಾವಿರ ಕೊಡೋಗಿ ಒಂದ್ ಜೋಡಿಗೆ ಹತ್ತು ಸಾವಿರ.
ಕೊಡೋದು ಕೊಡೋಣಪ್ಪ, ತಗೊಂಡ್ರೆ.
ఆయన మన ఆయన కమ్మి గంటల పోతా నా ఫ్రెండ్షిప్ లెవెల్ పైన.
ಸರಿ ಅಣ್ಣ, ಗಂಟು ತಕೊಂತ.
ಸುಮಾರು.
ಸರಿ.
గంటల పోయినా నేను యాత నీకు యాతకి వారం చేసేది.
ದೇವರಾಜ ಹಣೆ ಬರ್ಮು గంట పోతున్నా నష్టమైతుందా నువ్వు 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 మీరు
చెప్తావా?
ಎತ್ನಂತಲೇ ಐತೆ.
ఏ వాళ్ళు నీకు రాకి వాళ్ళు.
ನಾ
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಈಗ ನಮ್ದು ಕೇಳ್ತಾನ, ಅವ್ರಿಬ್ರು ಏನ್ ಹೇಳ್ತಾರೆ ಕಟ್ಟೋಣ ಇಬ್ರನ್ನ. ಅವ್ರ ಮನ್ಸಿಗೆ ಏನ್ ಬರ್ತದೆ ದೇವ್ರು, ಅವ್ರಿಬ್ರದ್ದು ಬಿಟ್ಬಿಡೋಣ. ಇಲ್ಲ ಹಣೆ ಬರ ಮುಂದೆ ನಾನು ದುಡ್ಡು ಕೊಡ್ತೀನಿ.
ಹಿಂಗ್ ಹೇಳಿದ್ರೆ ಹೆಂಗ್ ಕೇಳಬೇಕು?
ಸರಿನಾ? ಅವ್ರಿಬ್ರು ಏನ್ ಬುದ್ಧಿ ಕೊಡ್ತಾರೆ ಅದ್ ಮಾಡ್ತಾರೆ.
ಏ. ಇಲ್ಲ, ಇಲ್ಲೇ ಐದ್ ಸಾವಿರ ಗಾಡಿ ಬಾಡಿಗೆ ಹಾಕಿ ಲಾಭ ಮಾಡ್ಕೊಂಡ.
ಏ ಇಲ್ಲ ಇಲ್ಲ ಅಂದೆ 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 ಕೇಳು ಕೇಳು.
ಕುತ್ಕೊಂಡ್ಬಿಡು ಒಂದ್ ನಿಮಿಷ. ನನಗೆ
ಅಣ್ಣ, ಅಣ್ಣ, ದುಡ್ಡು ಕೊಟ್ರೆ ಅವ್ರ ಕೈ ಕೊಡ್ರಿ, ಅವ್ರ ಕೊಡಕ್ ಹೋಗ್ಬೇಡ್ರಿ.
ಏ
ಇರಿ ಇಲ್ಲ ದೇವ್ರ, ನೀನ್ ತಲೆ ಮೇಲೆ ಹೊಡೆಯಲಿ ಸುಮ್ನೆ ದೇವ್ರ.
ಈಗ ಹೇಳೇನಿ, ಹಿಡ್ಕಲ್ಲೇ ಬೇಡ.
ಹಾ.
ಪತ್ರಿ ಕೊಡ್ತೀವಲ್ಲೇ.
ನಾನ್ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ ನಾನು.
ದೇವರಾಜಣ್ಣ.
ಒಳ್ಳೆ ಅನ್ಬೇಡ ನೀನು.
ಇಲ್ಲಿ ಹೇಳಗಂಟ ಕೇಳ.
ಅವ್ನಿಗೆ ಎಷ್ಟ್ ಲಕ್ಷ ಹೋದ್ರೆ ನಾನು ದುಡ್ಡು ಕೊಡ್ತೀನಿ. ನೀನ್ ದುಡಿತೀಯಾ? ನಾನ್ ದುಡಿಯೋ ಮಗ ಅವ್ನ್ ಐತೆ. ನಾವಿಬ್ರು ಏನ್ ಮಾಡಿದ್ವಿ ನಮ್ ಗಲ್ತನ ನಮಗ್ ಗೊತ್ತೈತೆ.
ಹದಿನೈದು ವರ್ಷದಿಂದ.
ಐದ್ ನಿಮಿಷ ಸರ್ವಿಸ್, ಹದಿನೈದು ವರ್ಷ ಸರ್ವಿಸ್ ಹೋದ್ಮೇಲೆ ನೀವಿಬ್ರು ಕಲ್ದಿರ ಇರ್ಬೇಕು. ನಮ್ಮ ಒಂದ್ ಒಂದ್ ಲಕ್ಷ ಹೋದೈತೆ, ಅವ್ನ್ ದುಡ್ಡು ಕೊಡೋ ಕೆಪಾಸಿಟಿ ನನ್ಗೈತೆ. ಮತ್ತೆ ಕಲ್ದಿರ ಕೂತ್ಕೊಳ್ರಿ ಅಂತ ಹೇಳ್ತಾ
ಹೊಸಿ ಬೇಡ, ಬರ ಬರ ಬರ.
ಲೇ ಇಲ್ಲ
ಏ,
ಎರಡೆರಡು ಮಾತು ಹೊಸಿತಾ ಇಲ್ಲಿ.
ಈಗ ಪತ್ರಿ ಕೊಡ್ತೀಯ ಇಲ್ಲವ?
ಈಗ ನಾನು ಒಂದ್ ನಿಮಿಷ ಕೇಳ್ತೀನಿ ಕೇಳ. ಅವ್ರಿಬ್ರು ನಮ್ಮಿಬ್ರು ಆರ ಫ್ರೆಂಡ್ಶಿಪ್ ಎಲ್ಲ ಉಳಿಸ್ತಾರೆ.
ಏ ಶಿವಣ್ಣ ಪವನ ದೊಡ್ಡರು, ಇಲ್ಲಿ ಇಲ್ಲಿ ನಾವ್ ಕುಂತ ನಾವ ಸಣ್ಣರ.
ಹಾ, ಇವ್ರಿಬ್ರು ಅದೇನ್ ಹೇಳ್ತಾರೆ ಹೇಳ್ಬಿಡಿ.
ಹೌದಾ? ಈ ಪತ್ರಿ ಕೊಡ್ತೀವಲ್ಲ?
ಈಗ ಕೊಡ್ತೀನಿ.
ಹಾ?
ಅವ್ರಿಬ್ರು ಅವ್ರಿಬ್ರು ಮಾತ್ರ ನಾವಿಬ್ರು ಒಪ್ಕೋಣ ಅಷ್ಟೇ. ಪತ್ರಿ ಕೊಡೋಣ.
ಮೈಲಾರ ಎಲ್ಲದ?
ಇಲ್ಲ.
ಏ, ಮೈಲಾರ.
ಏನಂತ ಅಡ್ಗಿನ
ಮೈಲಾರ ಎಲ್ಲೋದ್ನಪ್ಪ?
ನೀವು ಸೇರಿಸಿಡಿ ఇంకా మా ఇద్దరు సెంటర్లో నువ్వు ఫ్రెండ్షిప్ అయినా ఏదో అనే బార్ మేము
ಏ ಹಾಕ್ಯಾರ, ತಲೆಗೆ ಹಾಕ್ಯಾರ, ತಲೆಗೆ ಹಾಕ್ಯಾರ, ತಲೆ ಕಂಡಿಸ್ಕೊ ಇಸ್ಗಾರ ತಲೆ ಹಾಕ್ಯಂಡೆ.
ಈ ಕಡೆ ಇರ నువ్వీరా నువ్వీరా ఇరా ఇరా అన్నయ్య నువ్వు ఇరా ఇరా ఏయ్ ಬರ.
ಬಿಡ್ಕೊಂಡು ಒಂದ್ಸರಿ.
ಏನ್ ನೋಡುವಾಗ ಏನಿಲ್ಲ ಅದಾಗ ಬಿಡ ಬೇಡ.
ಆಚೆ
ಆಮೇಲೆ ಆಮೇಲೆ ಸಮಾಧಾನ ನೋಡ್ರಿ.
ಸಮಾಧಾನ ಆಗಿಂದ ಆವಾಗ ಮಾಡೋಣ.
ನಾವ್ ಇವಾಗ ನಿಮ್ ಬಲವಂತ ಕಟ್ತಾ ಇಲ್ಲ, ನಿಮ್ ಸಮಾಧಾನ.
ನೀ ಸಮಾಧಾನ ನೀಡ್ಸ.
ಇತ್ತಾಗ ಇಲ್ಲೇ ನಾ ಹೇಳಗಂಟ ಕೇಳ, ಅವ್ರ ಹಂಗ ಮಾತಾಡ್ರ ಸಣ್ಣರ ಅವ್ರು.
ಬಿಡು ಬೇಡ, ಇವ್ರು ಅದಕ್ಕೆ ಕೂಲ್ ಆಗಿರ್ಬೇಕಣ್ಣ ನೀನು.
ಇಲ್ಲ, ಕೂಲೇನಿಲ್ಲ, ನಮ್ಮ ಹುಡುಗರೆಲ್ಲ ಜೊತೆಗಿರೋರು ಬಿಡು.
తల మీద వేసుకో బట్ట ఏరా సంతోషంగా ఏరా బతుకులు దేశికుడు తల మీద వేసుకో బట్ట.
ಅದೇ ಪಪ್ಪತಿ
వాళ్ళ వాళ్ళ అట్లా పప్పు వేసుకో. ಪೇಟ ಬೇಡ, ಸುಮ್ಮನೆ ಹಾಕು.
ಹಿಂಗ ಹಾಕಿ ಸಾಕು.
ಸಂತೋಷ ಬದುಕೋಗ. ಎರಡು ಹೋದ ವರ್ಷ ಎರಡು ಜೊತೆ ಕೊಟ್ಟಿದ್ದೆ ನಮ್ಮ ಪವನ್ ಇವ್ರಿಗೆ ಒಂದೇ ಒಂದೇ ಮತ್ತೆ.
ಸಾವಿರ ಬರುತ್ತೆ.
ಹಾ ಇವಾಗ
ಹೋಗೋಣ, ಎಂಟು ಸಾವಿರ ಕೊಡ್ತೀವಿ.
ಅಣ್ಣ ಬೇಡ.
ಬೇಡ, ನಾ ಹೇಳಗಂಟ ಕೇಳ.
ಇಲ್ಲ, ದಯವಿಟ್ಟು.
ಎರಡು ತಲೆ ಮ್ಯಾಲ್
ನಾನು ಒಂದ್ ನಿಮಿಷ ಕೇಳಿದ್ದೆ. ಅವ್ರಿಬ್ರು ಏನ್ ಟಿ ಶರ್ಟ್ ಕೊಡ್ತಾರೆ ಇಬ್ರು ಒಪ್ಕೋಣ ಅಂತ ಹೇಳೋರು.
ಏ ನೋಡ್ಕೋ ಹೋಗ ಎತ್ತಲ್ಲ.
ಈಗ ನಾ ಏನ್ ಹೇಳಾಕುಂತೇನೆ, ಕೈಯಾಗ ತಿಳಿಸಿದ್ವಿ ಬಾಯ್ ಬಿಟ್ಟಾನೆ ಶಿವಣ್ಣ, ಎಂಟು ಸಾವಿರ ಕೊಡು, ಸಂತೋಷ ಆದ್ರ ಕೊಡು, ಇಲ್ಲ
ಇರೋ, ಒಂದ್ ನಿಮಿಷ ಬೇಡ, ಬೇಡ. ಆ ಮಾತ್ ಬರ್ಬೇಡ. ಸುಬ್ರಹ್ಮಣ್ಯ ಸ್ವಾಮಿ ನೋವು ಕೊಡ್ಬೇಡ.
ನಾ ನೋವು ಕೊಡಾಕುಂತಿಲ್ಲ.
ಇಲ್ಲ ಇಲ್ಲ, ನೋವು ಕೊಡ್ತಾ ಇದ್ದೆ. ಅವ್ರಿಬ್ರು ಏನ್ ಹೇಳ್ತಾರೆ
ಈಗ ಅವ್ರ ತಮ್ಗಳು ಏನಂತಾರೆ ಹೇಳ?
ಬಿಡು.
ಅವ್ರ ಕಟ್ಟಲಿಕ್ಕೆ ನಾನಾ ಕಟ್ಟಿ ಮಾಡ್ಕೋಬೇಕು.
ಆಯ್ತು, ನಾನು ಅನ್ನಿದ್ರಾಗ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡು.
ನಮ್ದು ಹಾವೇರಣ್ಣ.
ಅವ್ರು ಏನ್ ಹೆಸರು ನಿಮ್ದು?
ಪರಶುರಾಮ.
ಪರಶುರಾಮ್ ಅಂತೇಳಿ.
ಹಾ.
ತುಂಬಾ ಖುಷಿ ಆಗುತ್ತೆ. ಓರಿ ವ್ಯಾಪಾರ ಮಾಡ್ಕೊಂಡಿದ್ರಿ, ಏನ್ ಅನ್ಸುತ್ತೆ?
ನಮ್ಗೆ ಒಳ್ಳೇದಣ್ಣ.
ಒಳ್ಳೇದ್ ಅನ್ಸುತ್ತಾ? ಎಲ್ಲ ಏನೋ ಒಂದು ಆಜು ಬಾಜು ಹೆಚ್ಚು ಕಡಿಮೆ ಮಾಡ್ಕೊಂಡು ಹೋಗಿ ಗಲಾಟೆ ಮಾಡ್ಕೊಂಡು ಹೋಗ್ಬೋದು.
ಏ ಅಣ್ಣ, ಅಂತ ಗಲಾಟೆ ಪಲಾಟೆ ಮಾಡ್ರಲ್ಲ.
ಅವರು ಒಂದು ಮಾತು ಮೀರಿ ಬೇರೆ ಯಾರು ಅಲ್ಲ. ತುಂಬಾ ಖುಷಿ ಆಗುತ್ತೆ ಅಶ್ವತ್ಥಣ್ಣ.
ಹಾ.
ತುಂಬಾ ಧನ್ಯವಾದಗಳು.
ನಮಸ್ಕಾರ.
ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ.
ಹೇಗೆ ಅನ್ಸುತ್ತೆ?
ಹೋದ ವರ್ಷ ಎರಡು ಜೊತೆ ಒಂದೇ ಸತಿ ಹಾಕೊಂಡೋಗಿದ್ದೆ ಅಪ್ಪ.
ಎರಡು ಜೊತೆ?
ಎರಡು ಜೊತೆ ಒಂದು ಒಬ್ನೇ ಹಾಕೊಂಡೆ. ಇಷ್ಟು ದಿವಸ ವ್ಯಾಪಾರ ಮಾಡಿಲ್ಲ, ಇವತ್ತೇ ಕುಯ್ತಾ ಇರೋದು ನಮ್ಮ ತಲೆನ.
ಎಷ್ಟೊಂದು ಕುಯ್ತಾ
ಹಾ ಇವತ್ತೇ.
ಆಯ್ತಾ?
ಹಾ, ಆಯ್ತು ವ್ಯಾಪಾರ.
ನಮ್ಮ ನಮ್ಮ ಇವರ ಸ್ನೇಹಿತ ಹದಿನೈದು ವರ್ಷ ಆಯ್ತು, ದೇವರಾಜ್ ಪಾಟೀಲ್ ಅಂತಂದು ಅಂದೆ. ಅವ್ರ ಸ್ನೇಹಿತ ಇದ್ದಿದ್ಕನ ಇಲ್ಲಿ ಗೊಂತನ್ಯಾಗ ಕೂತ್ಕೊಂಡು ವ್ಯಾಪಾರ ಮಾಡಿದ್ವಿ.
ನಿಮ್ಮ ಅನುಬಂಧ ಹೇಗಿದೆಯೋ ನನ್ಗೆ ಗೊತ್ತಿಲ್ಲ ಅಲ್ವಾ?
ಅವ್ರೆ.
ಹಾ ಹಿಂಗಲ್ಲಿ ಏನ್ ಪಗಲ್ ಕೊಟ್ಲಿ.
ಹಾಕು ಇನ್ನೊಂದ್ಸರಿ.
ಏ ಎಲ್ಲಾರು ಹಾಕೊಂಡಿರ, ಒಬ್ರು ಹಾಕ್ಬೇಕದು.
ಯಾರೋ ಒಬ್ರು ಹಾಕ್ಬಿಡು.
ಸಮಾಧಾನ ಆಯ್ತಾ? ಹಾ.
ನಾನು ಗಂಟೆಲ್
ನಾ ಏನ್ ಹೇಳ್ತಾನ ಅಷ್ಟೇ ತಿಳ್ಕ.
ಗಂಟೆಲ್ ಯಾವ ಕಡಿತಾನೆ? ಎಪ್ಪತ್ತೈದು ಸಾವಿರ ಎತ್ತು ಕೇಳೋದ್ರೆ ನೀನೇನು ಬರೋದೇ ಎತ್ಬಿಟ್ಟಲೆ ನಾನು ಕೊಡ್ತೀನಿ ಅಲ್ಲಿ. ನೀವೆಲ್ಲ ಅವತಾರ ಮಾಡ್ಬೇಡ್ರಿ. ಐದು ಸಾವಿರ ಗಂಟೆಲ್ ಹೋಗ್ತೈತಿ ಅಲ್ಲಿ. ಅದ್ನ ಹೇಳ್ತಾನೆ ಅವನು.
ನಡಿ.
ఉండాలి మీరు మీకు ಗೊತ್ತೇನೇಮಿಲ್ಲ. ಏ ಬಿಡ.
ಕೊಟ್ಟನಣ್ಣ.
ಕೊಟ್ಟ ಬಿಡ, ಹೋಗು ನೋಡ್ಕೊ ಹೋಗ.
ಎಂಟ್ ಸಾವಿರ ನಡಿ.
ಹೋಗ ನೋಡ್ಕೊ ಹೋಗ.
ಏ ಇಲ್ಲ, ಎಂಟು ಸಾವಿರ ಕೊಡಲ್ಲ ಎತ್ತು.
ಎಲ್ಲ ದುಡಿತೈತೆ ಹೋಗ.
ಇಲ್ಲ, ಎಂಟು ಸಾವಿರ ಕೊಡಲ್ಲ.
ಅಣ್ಣ, ಎತ್ತ ಹಚ್ಚಿ ಕೊಡ್ಬಾ, ಎತ್ತ ಹಚ್ಚಿ ಕೊಡ್ಬಾ.
ಅಣ್ಣ, ಎಂಟು ಸಾವಿರ ಕೊಡಲ್ಲ, ಎಂಟು ಗತ್ತು ಕೊಡಲ್ಲ ನಾನು. ನಾನು ಗಂಟೆಲ್ ಹೋತೈತೆ ಅಣ್ಣ.
ಏ ಮರ ಮರ ಅಂತ ಕೊಡ್ಬೇಡ.
ಏ ಗಂಟೆಲ್ ಕಳಿಯಲ್ಲ, ನಾನು ಗಂಟೆಲ್ ಕಳಿಯಲ್ಲ. ಯಾರು ಹೇಳಿದ್ರು ಗಂಟೆಲ್ ಕಳಿಯಲ್ಲ. ಇಲ್ಲ, ಗಂಟೆಲ್ ಕಳಿಯಲ್ಲ ನಾನು. ನಮ್ಮ ಅಂಗಡಿ ಗಂಟೆಲ್ ಕಳಿಯಲ್ಲ ನಾನು.
ತಗೊಂಡು ಬೇಡ.
ಗಂಟೆಲ್ ಕಳಿಯಲ್ಲ.
ಬೇಡ, ನೀವು ಕೊಡೋರು ಬೇಡ, ನಾವು ಕೊಡ್ತೇವೆ.
ಅಕ್ಕ ಹುಚ್ಚಣ್ಣ, ಅಕ್ಕ ಹುಚ್ಚಣ್ಣ.
ವಿಡಿಯೋ.
ಗಂಟೆಲ್ ಹೋತೈತಣ್ಣ.
ತಗೋರಿ. ಈ ಐನೂರು ರೂಪಾಯಿ ನಾವು ಎಕ್ಸ್ಟ್ರಾ ಕೊಡ್ತೇವೆ ನಿಮ್ಗೆ. ಮರ್ಯಾದೆ ಹೋಗ್ಬೇಡ.
ಏ ಬಿಡ ಹೋಗ್ಲಿ, ಏ ಬದುಕೋ ಹೋಗೋಣ.
ರೇಟ್ ಹೇಳಿಲ್ಲ, ನೋಡೋಣ ಇರಿ. ಇಲ್ಲೇನೋ ಗಲಾಟೆ ಆಗಂಗೆ ಐತೆ ನೋಡಿದ್ರೆ.
ಸಮಾಧಾನ ಐತಿಲ್ಲ ನಿನಗ?
ಎತ್ಕೊಂಡೋಗ ಅಷ್ಟೇ. ನೀವು ಎಲ್ಲ ಕಿರಿಕಿರಿ ಸೇರ್ತಾವ.
లో, అట్లే కాదనా, గంటల పోతా ఉందనా?
ಏ ಗಂಟ ಗಂಟ.
మా ఆయనకు తెలియదు కొనిండేది.
ಇವಾಗ ಆ ವ್ಯಾಪಾರ ಆದ್ಮೇಲೆ ಮುಗೀತು ಅಷ್ಟೇ, ಆಯ್ತು ಬಿಡು. ಆದ್ರೆ
ಮುಗ್ದೈತೆ.
ಹಾ.
ಫ್ರೆಂಡ್ಶಿಪ್ ಮೇಲೆ.
ಏನೋ ಫ್ರೆಂಡ್ಶಿಪ್ಗೆ ನೀನ್ ಬೆಲೆ ಕೊಡ್ಲಿಲ್ಲ ನೀನ್.
ಫ್ರೆಂಡ್ಶಿಪ್ ಅಣ್ಣ ಅವರು ನಾವು ಗೆಳ್ತನ ಬೇಜಾನ್ ಐತೆ ಅವ್ರದ್ದು ನಮ್ದು. ಬಾಪ ಪರಶುರಾಮ.
ರೇಟ್ ಓಪನ್
చేస్తాను.
ಜನ ಆದ್ರ ಸಿಂಗ್ ಸಿಂಗಲ್ ಹಿಡ್ಕ.
ಏನ ಏನು ಮಾಡೋದು ಬಿಡು.
ಪಾರ.
ಏ వాడు వాడు పాడి ఏమో చేసుకుంటారు ఈరా.
ಅಣ್ಣ, ನಮ್ದು ಇವ್ರು haveri pyate, ನಮ್ದು ಇವ್ರು ಹದಿನೈದು ವರ್ಷ ಸರ್ವೀಸು. ಪ್ರತಿ ಒಂದು ಜಾತ್ರೆ ನಮ್ಮ ಬೆಂಗಳೂರು ಗ್ರಾಮಾಂತರ ಏನು ನಡೀತಿದೆ ಪ್ರತಿ ಒಂದು ಜಾತ್ರೆಗಳಿಗೂ ಬರ್ತೀವಿ. ನಾನು ಹಾವೇರಿಗೆ ಹೋಗ್ತೀನಿ, ಇಲ್ಲ ಅಂತ ಹೇಳಿದ್ರೆ ಇವರು ಗುಡಿಸಲಲ್ಲೇ ಮಲ್ಕೊಂಡು ಎದ್ದು ಊಟ ತಿಂಡಿ ನನಗೆಲ್ಲ ಕೊಡ್ತಾರೆ. ಸೌಕಾರ ಮಾಡಿ ಟ್ರೈನ್ ಎಕ್ಸಿ ಕ್ಲೀನಾಗಿ ನಂಗೆ ಜಾಪಾನ ಊರಿಗೆ ಹೋಗೋವರೆಗೂ ಫೋನ್ ಮಾಡ್ತಾ ಇರ್ತಾರೆ. ಹೋಗಿದ್ಯಣ್ಣ ಹೋಗಿದ್ಯಣ್ಣ ದೇವರಾಜ್ ಅಣ್ಣ ದೇವರಾಜ್ ಪಟೇಲ್ ಅಂತಾನೆ ಇರ್ತಾರೆ. ಈ ಥರ ನಮ್ಮ ಗೆಳೆತನ ಬೆಳೆಸ್ಕೊಂಡ್ ಬಂದಿದ್ದೀವಿ ಅಣ್ಣ. ಇದೇ ಇದೇ ರಾಶಿಯಲ್ಲಿ ನಾವು ಬೆಳೆಸ್ಕೊಂಡ್ ಬಂದಿರೋದು. ಈಗ ಒಂದು ಲಕ್ಷ ಅರವತ್ತು ಅರವತ್ತು ಸಾವಿರಗೆ ಒಂದು ಸಾವಿರ ಕಮ್ಮಿ ನನ್ನ ಗೆಳೆತನದ ಮೇಲೆ ಕೊಟ್ಬಿಟ್ಟಿದ್ದೀನಿ.
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ.
ಒಂದೂವರೆ ಸಾವಿರ.
ತುಂಬಾ ಖುಷಿ ಆಯ್ತಣ್ಣ haveri.
ಒಂದು ಲಕ್ಷ ಐವತ್ತೆಂಟೂವರೆ ಸಾವಿರ.
ಒಂದ್ ಲಕ್ಷದ ಐವತ್ತೆಂಟು
ಎಂಟೂವರೆ ಸಾವಿರ.
ಎಂಟೂವರೆ ಸಾವಿರ.
ತುಂಬಾ ಖುಷಿ ಆಯ್ತಣ್ಣ, ನೀವು ಹಾವೇರಿಯಿಂದ ಬಂದಿದ್ದೀರಾ, ತುಂಬಾ ಸಂತೋಷ. ನಮ್ಮ ಪವನ್ ಹತ್ರ
ಒಂದು ಲಕ್ಷ ಐವತ್ತೆಂಟೂವರೆ ಸಾವಿರ.
ಅಣ್ಣ, ಅವ್ರಲಿಂದ ಒಂದು ಇವತ್ತ ಇಷ್ಟು ಲೇಟ್ ಆಗಿದ್ದು. ಹೋದ ಸಲ ಒಂದ್ ಒಂದ ಮಾತಿನ ಎರಡು ಜೊತೆ ಎತ್ತು ತಗೊಂಡಾಗಿದ್ದೆ ಹಾವೇರಿಗೆ. ಅವ್ರಲಿಂದ ಒಂದು ತುತ್ತನ್ನ ಉಂಡಾನಿ.
ತುಂಬಾ ಖುಷಿ ಆಗುತ್ತೆ ಈ ಮಾತು ಕೇಳಿ.
ನಮಗೂ ಖುಷಿ ಆಕತ್ತೆ ಅಣ್ಣ.
ತುಂಬಾ ಧನ್ಯವಾದಗಳು.
ನಮಸ್ಕಾರ.
ನಮಸ್ತೆ.